ಎಲ್ಲ ಯುವಕ ಮಂಡಳ ಏನು ಗಣೇಶೋತ್ಸವ ಮಂಡಳ ಪದಾಧಿಕಾರಿ ಕರೆದು ಒಂದು ಸಭೆ ಮಾಡಿದ್ರು ಎಂದು ಅಧಿಕಾರಿಗಳು ಮತ್ತು ಗಣೇಶೋತ್ಸವ ಮಂಡಳ ಪದಾಧಿಕಾರಿಗಳು. ಅವಾಗ ಕೆಲವೊಂದು ಕಂಡೀಷನ್, ಹೊಸ ಕಂಡೀಷನ್ ಹಾಕಿದ್ರು. ಇದು ಮೊದಲು ಬೆಳಗಾವಿಯಲ್ಲಿ ಎಂದೂ ಈ ತರ ಕಂಡೀಷನ್ ಆಯ್ತು. ಒಂದು 40 ಯುವಕ ಮಂಡಳ ಗಣೇಶೋತ್ಸವ ಮಂಡಳದ ಮಾರ್ಗವನ್ನ ಬದಲಾವಣೆ ಮಾಡಕ ಹೇಳಿದ್ರು. ಎರಡನೇದ್ದು ಪಟಾಕಡಿ ಹಾರಿಸಬೇಡ್ರ ಅಂತ ಹೇಳಿ ಆ ದಿವಸ ಹಾರಿಸಿದ್ರೆ ಕೇಸ್ ಹಾಕ್ತೇವೆ ಅಂತ ಹೇಳಿದ್ರು. ಮೂರನೇದ್ದು ಈ ವಾದ್ಯಗಳೇನು ನಿಮ್ಮ ಅದಾವ, ಅವು ಒಂದು ಬ್ಯಾಂಕ್ ಆಫ್ ಇಂಡಿಯಾ ಕಡೆಯಿಂದ ಬರುವಂತದ್ದು ಅಲ್ಲೇ ಬಂದ್ ಮಾಡುವಂತದ್ದು, ಅಲ್ಲಿಂದ ನೀವು ನಡ್ಕೋತ ಹೋಗ್ಬೇಕು. ಆಮೇಲೆ ಇಲ್ಲಿ ಪಪ್ಪು ಕಲಾನಿ ಚೌಕದಿಂದ ಹಿಂಗ್ ಕೆಲವೊಂದ್ ಕಡೆ ರಿಸ್ಟ್ರಿಕ್ಷನ್ ಮಾಡಿದ್ರು. ಅದಾದ ನಂತರ ನನಗ ಆ ಸಭೆ ಆದ ನಂತರ ಆಮೇಲೆ ಕೆಲವೊಂದ್ ಕಡೆ ಈ ಪೊಲೀಸ್ ಸ್ಟೇಷನ್ ಅವರು ಅಲ್ಲಿ ಗಣೇಶೋತ್ಸವ ಮಂಡಳದವ್ರನ್ನ ಕರೆದು ಖಾಲಿ ಬಾಂಡ್ ಪೇಪರ್ ಮ್ಯಾಗ ಸಹಿ ಮಾಡಿಸಿ ನಾಳೆ ಏನಾದ್ರು ನೀವು ಜವಾಬ್ದಾರಿ ಅಂತ ಹೇಳಿ ಹಂಚಿಕೆ ಹಾಕುವಂತ ಪ್ರಯತ್ನವನ್ನು ಕೆಲವೊಂದು ಸ್ಟೇಷನ್ ಮಾಡಿದಾರೆ. ಅವೆಲ್ಲ ನಾನು ಗಮನಕ್ಕೆ ತರುವಂತದ್ದು ಮಾಡಿದ್ದೆ ಆಮೇಲೆ ಫೋನ್ ಮುಖಾಂತರ. ಆದ್ರೆ ನಡಕ್ಕೆ ಬಹಳಷ್ಟು ಗಣೇಶೋತ್ಸವ ಮಂಡಳ ಪದಾಧಿಕಾರಿಗಳು ಬಂದು ಇದ್ರ ಬಗ್ಗೆ ಒಂದು ಸಭೆ ಆಗ್ಬೇಕು, ನಾವು ಇದು ಯಾವ್ದು ಕಂಡೀಷನ್ ಒಪ್ಪಿಗೆ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಮೊನ್ನೆ ಒಂದು ಸಭೆ ಆಯ್ತು. ಅದ್ರೊಳಗೆ ನಾನೇನ್ ಹೇಳಿದೆ, ನಿಮಗೆ ಇವೆಲ್ಲ ಕಂಡೀಷನ್ ಒಪ್ಪಿದ್ರೆ ನಮ್ದು ಎಲ್ಲ ಅಭ್ಯಂತರ ಮಾಡ್ಕೊಬೋದು ಅವರಾಗಿ. ಆದ್ರೆ ಪರಂಪರಾಗತವಾಗಿ ಬರುವಂತ ರೂಟದಲ್ಲಿ ನೀವು ಚೇಂಜ್ ಮಾಡುವಂತದ್ದು ಅವಶ್ಯಕತೆ ಇಲ್ಲ ಅನ್ನುವಂಥದ್ದು ಅವ್ರ ಗಮನಕ್ಕೆ ತಂದಿದ್ದೀರ. ಎರಡನೇದು, ಪಟಾಕಡಿ ಆರಿಸಲಿಲ್ಲ ಬಂದ್ ಜನ ಕೇಳತ್ತಾರ ಗುಟಿ ಆಡೋಣ ಏನಂತ ಹೇಳಿ ಗಣಪತಿಯಾಗ ಮತ್ ಪಟಾಕಡಿ ಆರ್ಸಾವ್ರ ಅಂದ ಅದನ್ನ ನೀವು ರಿಸ್ಟ್ರಿಕ್ಷನ್ ಮಾಡಕ್ ಹೋಗ್ಬೇಡ್ರಿ ಅನ್ನುವಂಥದ್ದು ಹೇಳಿದ್ರಿ. ಆಮೇಲೆ ಮೂರನೇದು, ಈ ಬ್ಯಾಂಡ್ ಅಲ್ಲಿ ಬಂದ್ ಮಾಡ್ರಿ ಇಲ್ಲಿ ಬಂದ್ ಮಾಡ್ರಿ ಅದನ್ನ ಹೇಳಕ್ ಹೋಗ್ಬೇಡ್ರಿ. ಅವ್ರು ಏನು ವಾದ್ಯಗಳು ಅದಾವ, ಗಣೇಶ ಚತುರ್ಥಿ ಎಲ್ಲಿ ವಿಸರ್ಜನೆ ಅದ ಆ ವಿಸರ್ಜನೆ ತನಕ ಹೋಗ್ಬೇಕಂದ್ರ ಅದಕ್ಕೆ ಅವರು ಇಲ್ಲ ನಾವು ಅವ್ರಿಗೆ ಮನವರಿಕೆ ಮಾಡಿ ಕೊಡ್ತೀವಿ ಇನ್ನೊಮ್ಮೆ ಅಂದ್ರ ಒಬ್ಬರ ಹಂಗ ಒಪ್ಲಿಲ್ಲ ಅವ್ರಿಗೆ ಬಿಟ್ಟಿದಂತ ಅವ್ರು ಹೇಳಿದಾರೆ. ಆದ್ರೆ ಎಲ್ಲಾ ಮಂಡಳಗಳಿಗೆ ಏನಾಗ್ಬಿಡ್ತದ, ನಾಳೆ ಸ್ಥಳೀಯ ಪೊಲೀಸರು ಇರುವುದಿಲ್ಲ. ಸ್ಥಳೀಯ ಪೊಲೀಸರು ಇದ್ರೆ ಇಲ್ಲಿ ಸ್ಥಿತಿಗತಿಗಳಿಗೆ ಅವ್ರಿಗೆ ಗುರ್ತಿರ್ತದ, ಅವರು ಕನ್ವಿನ್ಸ್ ಮಾಡಿ ಅಲ್ಲಿ ಅಧ್ಯಕ್ಷರಿಗಿರ್ಬೋದು ಮಾಡ್ಬೋದು. ಆದ್ರೆ ಹೊರಗಿನ ಪೊಲೀಸರು ಹೊಲ ಬಂದಿದ್ರಿಂದ ವಾದಕ್ಕೆ ವಿವಾದಕ್ಕಾಗಿ ಬೆಳಗಾವಿ ಶಾಂತತೆ ಕದಡುವಂತ ವ್ಯವಸ್ಥೆ ಆಗಬಾರ್ದು ಅನ್ನೋದು ಅವ್ರ ಗಮನಕ್ಕೆ ನಾನು ತಂದಿದ್ದೀನಿ. ಯಾಕಂದ್ರೆ ಇಷ್ಟು ವರ್ಷ ತನಕ ಏನು ನಮ್ಮ ಶಿವ ಜಯಂತಿ ಆಗಲಿ, ರಾಜ್ಯೋತ್ಸವ ಆಗಲಿ, ಅಥವಾ ಅಂಬೇಡ್ಕರ್ ಜಯಂತಿ ಆಗಲಿ, ಬಸವ ಜಯಂತಿ ಆಗಲಿ, ಯಾವ ದುಂಬಡಿ ಆಗಿಲ್ಲ. ಮತ್ ಯಾಕೆ ಸುಮ್ಮನೆ ನೀವು ಹೊಸ ಹೊಸ ಕಂಡೀಷನ್ ಹಾಕಿ ಜನರಿಗೆ ಅದ ಮಂಡಳದವ್ರಿಗೆ ಅನಾನುಕೂಲ ಮಾಡತ್ತೀರಿ, ಅದು ಆಗ್ಬಾರ್ದು ಅನ್ನೋ ಅವ್ರ ಗಮನಕ್ಕೆ ತಗೊಂಬಂದಿದ್ದೀನಿ.
ಯಾರಾದ್ರೂ ವಿರೋಧ ಮಾಡ್ತಾರ ಸರ್? ಯಾರಾದ್ರೂ ವಿರೋಧ ಮಾಡ್ತಾರೆ?
ಅಲ್ಲ, ಏನಿಲ್ಲ ನಿಮಗ ಎಲ್ಲರೂ ವಿರೋಧ ಮಾಡಿದ್ದಾರೆ.
ಸರ್, ಈಗ ನೀವು ಮಾತಾಡಿದ್ರಿ ಏನೋ ಅವ್ರ ಪ್ರತಿಕ್ರಿಯೆ ಏನು ಸರ್?
ಅಲ್ಲ, ನಾನಂತವ್ರಿಗೆ ಹೇಳಿ ಬಂದಿದ್ದೇನೆ, ಅವರು ಇಲ್ಲ ನಾವು ಕನ್ವಿನ್ಸ್ ಮಾಡೋದು ಇನ್ನೊಂದು ಪ್ರಯತ್ನ ಮಾಡ್ತೀವಿ ಯಾರಿಗೆ ಹೇಳುವಂಥದ್ದು, ಅವಾಗ ಏನಾದ್ರೂ ಸಮಸ್ಯೆ ಆದ್ರೆ ನಮ್ ಗಮನಕ್ಕೆ ತರಬೇಡ್ರ ಅಂತ ಹೇಳ್ಬಿಟ್ಟಿದ್ದಾರೆ.
ಸರ್, ಈಗ ಡಿಸಿ
ಅಲ್ಲ, ಈಗ ಅಲ್ಲ, ಈಗ ಏನಾಗಿದೆ, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಆಗಲಿ ಪೊಲೀಸರಾಗ್ಲಿ ಯಾವುದು ಅಂದ್ರೆ ಕನ್ಸರ್ನ್ ಇದ್ದವ್ರಿಗೆ ಯಾರಿಗೂ ವಿಶ್ವಾಸಕ್ಕೆ ತಗೊಳ್ಳಾರ್ದೆ ಯೂನಿಲ್ಯಾಟರಲಿ ಮೀಟಿಂಗ್ ತಗೊಂಡು, ತಾವು ಮೀಟಿಂಗ್ ತಗೊಂಡು ಎಲ್ಲ ಅನೌನ್ಸ್ ಮಾಡಿ ಬಿಡ್ತಾ ಇದ್ದಾರೆ. ಈಗ ಎಕ್ಸಾಂಪಲ್, ನೀವು ಶಾಸಕರಾದರೆ ಮಹಾನಗರ ಸಭೆ ಇದೆ, ಯಾರಿಗೂ ಹೇಳಲಾರ್ದ ಎಲ್ಲಾ ತಯಾರಿ ಮಾಡೋದು ಮಹಾನಗರ ಸಭೆ, ಎಲ್ಲ ಖರ್ಚು ಮಾಡೋದು ಮಹಾನಗರ ಸಭೆ. ಬಟ್ ಡಿಸಿಷನ್ ತಗೊಳ್ಳೋದು DC ಮತ್ತು ಪೊಲೀಸ್ ಕಮಿಷನರ್. ಬಟ್ ಅವ್ರ ಜೊತೆಗೆ ಇದ್ದವ್ರು ಯಾರು ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಇಲ್ಲ.
ಇಲ್ಲ, ಅದು ನೋಡ್ರಿ, ಅವರು ಇಬ್ರು ಮಂದಿ ಹೊಸವಾಗಿ ಅದಾರ. ಅವ್ರನ್ನ ದಾರಿ ತಪ್ಸಕ್ ಬೆಳಗಾವ್ನ್ಯಾಗ ಬಹಳ ಜನ ಅದಾರ. ಅವ್ರಿಗೆ ತಿಳಿಬೇಕಾದನ್ನ ಮಹಾನಗರ ಪಾಲಿಕೆ ಮಹಾಪೌರ, ಉಪ ಮಹಾಪೌರ ಸದಸ್ಯನ ಗಮನಕ್ಕೆ ತಗೊಂಡ್ ಕೆಲವೊಂದ್ ನಿರ್ಣಯ ಮಾಡ್ಬೇಕಾಗ್ತದೆ. ಈಗ ನನಗ್ ತಿಳಿದ ಮಟ್ಟಿಗೆ ಮಹಾಪ್ರಸಾದ್ ಬಗ್ಗೆ, ಮಹಾಪ್ರಸಾದಕ್ಕೆ ಮಹಾನಗರ ಪಾಲಿಕೆದವ್ರದ್ದು ವಿರೋಧ ಇಲ್ಲ ಇಲ್ಲ. ಮಹಾನಗರ ಪಾಲಿಕೆದವ್ರು ಏನಂತಾರ, ಜಿಲ್ಲಾಧಿಕಾರಿಗಳಿಗೆ ಇಂಥ ಕಾರ್ಯಕ್ರಮಗಳಿಗೆ ಅನೇಕ ರೀತಿಯ ಹಣಕಾಸಿನ ವ್ಯವಸ್ಥೆ ಅದ, ಆ ಫಂಡ್ನ್ಯಾಗ ಅವ್ರು ಮಾಡ್ಲಿ. ಅದ್ರ ಜೊತೆಗೆ ಬರುವಂತ ಗಣೇಶ ಉತ್ಸವಕ್ಕ, ಅಂಬೇಡ್ಕರ್ ಜಯಂತಿಗೆ, ರಾಜ್ಯೋತ್ಸವಕ್ಕ ಪ್ರತಿಯೊಂದ್ ಸಲ ಇದನ್ನ ಮಾಡ್ಲಿ. ಏನೋ ನಮ್ಮ ಪ್ರಸಾದ ವ್ಯವಸ್ಥೆ ಬರೀ ಇವತ್ತು ಅಷ್ಟ ಅಲ್ಲ, ಅದನ್ನು ಮಾಡ್ರಿ ಅಂತ ಹೇಳಿ ಅವ್ರು ಹೇಳಿದಾರೆ. ಅದಕ್ಕೆ ಜಿಲ್ಲಾಧಿಕಾರಿಗಳು ಮುಂದಾಗಿ ತಮ್ಮ ಫಂಡ್ನಾಗಿಂದ ಇದನ್ನ ಮಾಡ್ಬೇಕು.
ಡಿಜೆ ವಿಚಾರ ತುಂಬಾ ಇದೆ.
ಡಿಜೆ ಈಗಾಗಲೇ ಅವ್ರದ್ದು ಒಂದ್ ಬೇಸ್ ಒನ್ ಟಾಪ್ ಅಂತ ಏನ್ ಹಿಂದನು ಒಂದ್ ಬೇಸ್ ಒನ್ ಟಾಪ್ ಅಂತ ಇದು ಮಾಡಿದ್ರು, ಈಗೂ ಆ ಇದ್ರೊಳಗ ಅದಾರ. ಅದಕ್ಕ ಬಹುತೇಕ ಮಂಡಳಗಳು ಯಾರ್ಯಾರು ಇದಕ್ಕೆ ಸಮ್ಮತ ಅದಾರ, ಅದಕ್ಕೆ ಸಮ್ಮತ ಅದಾರ, ಯಾರು ಇಲ್ಲ ಅನ್ನೋ ಅಂತದ್ ಗಮನಕ್ಕೆ ಬಂತಂದ್ರ ಅದಕ್ಕೆ ಕನ್ವಿನ್ಸ್ ಮಾಡುವಂತ ಪ್ರಯತ್ನ ಮಾಡ್ತೇವೆ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನ ಮರಿಬೇಡಿ.